ಹಲೋ, ನಮಸ್ತೆ ಎಲ್ರಿಗೂ. ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ ಅಂತ ಒಂದು ಅದ್ಭುತವಾಗಿರುವಂಥ ಜ್ಯೂಸದು ಹೆಲ್ತ್ ಟಿಪ್ಸನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ಒಂದು ಜ್ಯೂಸಿಂದ ತುಂಬ ಅಂತಂದರೆ ತುಂಬ ಬೆನಿಫಿಟ್ ಇದೆ. ಅದು ಏನು ಹೇಗೆ ಅಂತ ಗೊತ್ತಾಗಬೇಕಾದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಫಸ್ಟ್ ಟೈಮ್ ಏನಾದರೂ ನೀವು ನಮ್ಮ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾವು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಏನಾಗ್ತದೆ ಅಂದರೆ ನಿಮ್ಗೆ ವಯಸ್ಸಾಗ್ತಾ ಆಗ್ತಾ ಹಲವಾರು ಸಮಸ್ಯೆಗಳು ಪ್ರಾರಂಭ ಆಗ್ತದೆ. ಅದರಲ್ಲೂ ಮುಖ್ಯವಾಗಿ ಹೇಳಬೇಕಂದ್ರೆ ಒಂದು ಒಮ್ಮೆ ನೀವು ಐವತ್ತು ವರ್ಷ ದಾಟಿದ ಮೇಲೆ ಹಾರ್ಟ್ ಪ್ರಾಬ್ಲಮ್ಮು ಅಥವಾ ಬೇರೆ ಬೇರೆ ನಮ್ಮ ದೇಹದಲ್ಲಿ ಆರೋಗ್ಯದ ಸಮಸ್ಯೆ ಕಾಡಲಿಕ್ಕೆ ಶುರುವಾಗುತ್ತೆ. ಇನ್ನು ಏನಾಗುತ್ತೆ, ನಮ್ಗೆ ವಯಸ್ಸಾಗ್ತಾ ಇದ್ರು ಹಾಗೆ ನಮ್ಮ ಚರ್ಮದ ಕಾಂತಿ ಕಳ್ಕೊಳ್ತದೆ. ಅದೇ ರೀತಿಯಲ್ಲಿ ಚರ್ಮ ಸ್ವಲ್ಪ ಲೂಸ್ ಆಗಲಿಕ್ಕೆ ಶುರುವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಹೇಳಬೇಕು ಅಂದರೆ ಗಂಡಸರಿಗಿಂತ ಜಾಸ್ತಿ ಹೆಂಗಸರಿಗೆ ಈ ಸಮಸ್ಯೆಗಳು ಜಾಸ್ತಿ ಇರ್ತದೆ. ಅದರಲ್ಲೂ ಅವ್ರಿಗೆ ಏನಾಗ್ತದೆ, ತಮ್ಮ ವಯಸ್ಸನ್ನು ಹೊರಗಡೆ ತೋರಿಸ್ಕೊಳ್ಳಿಕ್ಕೆ ಅವರಿಗೆ ಅಷ್ಟು ಇಷ್ಟ ಇರಲ್ಲ. ಗಂಡಸರಾದರೂ ಹೇಳ್ಕೊಂಡು ಹೋಗ್ತಾರೆ, ಹೆಮ್ಮೆಯಿಂದ ಹೇಳ್ತಾರೆ ನನಗೆ ಐವತ್ತಾಯ್ತಪ್ಪ ಅಂತ ಹೇಳ್ಕೊಂಡು. ಆದರೆ ಹೆಂಗಸರಿಗೆ ಹಾಗಲ್ಲ, ಸ್ವಲ್ಪ ಸಮಸ್ಯೆ ಆಗ್ತದೆ. ಅಂತಹ ಸಂದರ್ಭದಲ್ಲಿ ನೀವು ನಿಮ್ಮ ವಯಸ್ಸನ್ನು ಕೂಡ ಹೊರಗಡೆ ಗೊತ್ತಾಗದ ರೀತಿಯಲ್ಲಿ ನೋಡ್ಕೊಳ್ಳೋದು, ಅದೇ ರೀತಿಯಲ್ಲಿ ನಿಮ್ಮ ಹಾರ್ಟಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಏನಾದರೂ ಇದ್ದರೆ, ಅದೇ ರೀತಿಯಲ್ಲಿ ನಿಮ್ಮ ದೇಹದಲ್ಲಿ ಬೇರೆ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಒಂದು ಅದ್ಭುತವಾದ ಜ್ಯೂಸ್ನ ಹೇಳ್ತಾ ಇದ್ದೇನೆ. ಇದು ಜಸ್ಟ್ ಜ್ಯೂಸ್ ಅಂತ ಹೇಳಿ ತಿಳ್ಕೊಳ್ಬೇಡಿ. ಇದರಿಂದ ನಿಮ್ಗೆ ಏನೆಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆ ಅನ್ನೋದನ್ನು ನಾನು ಇದರಲ್ಲಿ ನಿಮ್ಗೆ ಸಂಪೂರ್ಣವಾಗಿ ವಿವರಿಸ್ತಾ ಇದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ ನೋಡಿ. ನಾನು ದಾಳಿಂಬೆಯನ್ನು ಇಟ್ಕೊಂಡಿದ್ದೇನೆ. ದಾಳಿಂಬೆ ಒಂದು ದಾಳಿಂಬೆನ ಓಪನ್ ಮಾಡಿ ಅದು ರೆಡಿ ಇಟ್ಕೊಂಡಿದ್ದೇನೆ, ಅದರ ಬೀಜಗಳನ್ನು ತೆಗೆದು. ಇದರಿಂದನೇ ನಾವೀಗ ಜ್ಯೂಸ್ ಮಾಡುವಂತಹದ್ದು. ನಾನು ಇದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದು ಜ್ಯೂಸ್ ಮಾಡ್ಕೋತಾ ಇದ್ದೆ, ರೆಡಿ ಮಾಡ್ಕೋತಾ ಇದ್ದೇನೆ. ದಾಳಿಂಬೆಯ ಫ್ರೆಶ್ ಜ್ಯೂಸ್ ರೆಡಿಯಾಗಿದೆ. ನಾನಿಲ್ಲಿ ಫ್ರೆಶ್ ಅಂತ ತಿಳ್ಕೊಂಡು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮಗೆ ಅಂಗಡಿಗಳಲ್ಲಿ ಈಗ ಟ್ರೋಪಿಕಾನದವರು ಸಿಗ್ತದೆ ಅಥವಾ ರಿಯಲ್ ಫ್ರೂಟ್ಸ್ ಅವರು ಸಿಗ್ತದೆ, ಅದೆಲ್ಲ ಫ್ರೆಶ್ ಆಗಿರಲ್ಲ. ಯಾಕೆಂದರೆ ಇದು ನೀವು ಮನೆಯಲ್ಲೇ ನೀವು ಮಾಡಿಕೊಂಡ್ರೆ ಮಾತ್ರ ಫ್ರೆಶ್ ಆಗ್ತದೆ. ಹಾಗಾಗಿ ಫ್ರೆಶ್ ಅಂತ ತಿಳ್ಕೊಂಡು ನಾನು ಯೂಸ್ ಮಾಡ್ತಾ ಇದ್ದೇನೆ. ಯಾಕಂದರೆ ಇದನ್ನು ಯಾವಾಗಲೂ ನೀವು ಫ್ರೆಶ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೇ ನಿಮಗೆ ಅದರಲ್ಲಿ ಇರುವಂತಹ ಬೆನಿಫಿಟ್ಸ್ ಸಿಗೋದು. ಈ ಏನಾಗುತ್ತೆ ಅಂತ ಹೇಳಿದರೆ, ನೀವು ಈ ದಾಳಿಂಬೆ ಜ್ಯೂಸ್ ಕುಡಿಯೋದ್ರಿಂದ ನಮಗಂದರೆ ಮುಖ್ಯವಾಗಿ ಹೇಳ್ತೇನೆ, ನಿಮ್ಗೆ ಏಜ್ ಆದಮೇಲೆ ಏನಾಗುತ್ತೆ, ಒಂದು ಅರ್ಥ್ರೈಟಿಸ್ ಪ್ರಾಬ್ಲಮ್ ಬರ್ತದೆ, ಡಯಾಬಿಟಿಸ್ ಬರ್ತದೆ, ಅದೇ ರೀತಿಯಲ್ಲಿ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಂಥ ಬೇರೆ ಬೇರೆ ರೋಗಗಳು ಕೂಡ ಬರ್ತದೆ. ಈ ದಾಳಿಂಬೆ ಜ್ಯೂಸು ಆ್ಯಂಟಿ ಇನ್ಫ್ಲಮೇಟರಿಗೆ ಕೆಲಸ ಮಾಡ್ತಾರೆ. ಯಾಕಂದರೆ ಇದೆಲ್ಲ ಸಮಸ್ಯೆಗಳು ಆ್ಯಂ ಆ್ಯಂಪ್ಲಿ ಇನ್ಫ್ಲಮೇಟರಿಯಿಂದಾಗಿ ಬರ್ತದೆ. ಇದು ಆ್ಯಂಟಿ ಇನ್ಫ್ಲಮೇಟರಿಗೆ ಕೆಲಸ ಮಾಡ್ತದೆ. ಹಾಗಾಗಿ ಏನಾಗುತ್ತೆ, ನಮ್ಮ ಹೃದಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ ಅದನ್ನು ಅದಕ್ಕೆ ಮುಖ್ಯವಾಗಿ ಹೇಳಬೇಕು ಅಂದರೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ಗಳು ಆಗ್ತಾ ಇರ್ತದೆ. ಅಂದರೆ ಕೊಲೆಸ್ಟ್ರಾಲ್ ಸೇರ್ಕೊಳ್ತದೆ, ಅಂದರೆ ಬೇಡದಿರುವಂಥ ಕೊಲೆಸ್ಟ್ರಾಲ್ ಈ ಥರ ಸೇರಿಕೊಂಡು ಅದರಿಂದಾಗಿ ನಮಗೆ ಬೇರೆ ಬೇರೆ ಸಮಸ್ಯೆಗಳು ಉಂಟಾಗ್ತದೆ, ಅಂದರೆ ಬ್ಲಾಕೇಜ್ಗಳಾಗ್ತದೆ. ಆ ಬ್ಲಾಕೇಜನ್ನು ಕ್ಲಿಯರ್ ಮಾಡಿ ರಕ್ತ ಸರಾಗವಾಗಿ ಹರಿಲಿಕ್ಕೆ ಸಹಾಯ ಮಾಡ್ತದೆ. ಹಾಗಾಗಿ ಈ ಇನ್ಫ್ಲಮೇಟರಿ ಸಮಸ್ಯೆಯಿಂದ ಏನಾಗೋದಿದ್ರೂ ಕೂಡ ಇದು ತಪ್ಪಿಸ್ತದೆ. ಇನ್ನೊಂದು, ಈ ಐವತ್ತು ವರ್ಷ ಆದಮೇಲೆ ಬರುವಂಥ ಮುಖ್ಯ ಸಮಸ್ಯೆ ಏನು ಅಂತ ಹೇಳಿದರೆ ಅದು ಮೆಮರಿಯ ಸಮಸ್ಯೆ, ಅಂದರೆ ನಮ್ಮ ನೆನಪಿನ ಶಕ್ತಿ ಕಮ್ಮಿ ಆಗ್ತಾ ಹೋಗುವಂತಹದ್ದು.
ದಾಳಿಂಬೆ ಜ್ಯೂಸನ್ನು ನೀವು ಕುಡಿಯೋದ್ರಿಂದ ನಿಮಗೆ ಮೆಮೊರಿ ಪವರ್ ಇದೆಯಲ್ಲ ಅದು ಜಾಸ್ತಿ ಆಗ್ತದೆ. ಅಂದರೆ ನಿಮ್ಮ ನೆನಪಿನ ಶಕ್ತಿ ಯಾವುದೇ ರೀತಿಯಲ್ಲೂ ಕುಂದೋದಿಲ್ಲ, ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ನಿಮಗೆ ಈ ಮರವಿನ ಸಮಸ್ಯೆ ಏನಿದೆಯೋ ಅದು ಕೂಡ ಕಮ್ಮಿ ಆಗ್ತಾ ಹೋಗ್ತದೆ. ನಿಮ್ಮ ಬ್ರೈನ್ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತದೆ. ಹಾಗಾಗಿ ಇದರ ಮುಖ್ಯವಾಗಿ ಇದರ ಈ ಅಂದರೆ ನಿಮಗೆ ಈ ಮರವಿನ ಸಮಸ್ಯೆ ಇದೆಯಲ್ಲ ಅದನ್ನು ಕೂಡ ಇದು ನಿವಾರಣೆ ಮಾಡ್ತದೆ. ಅದೇ ರೀತಿಯಲ್ಲಿ ನಮ್ಮ ಬ್ಲಡ್ಡನ್ನು ಪ್ಯೂರಿಫೈ ಮಾಡ್ತದೆ ಮತ್ತು ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣವನ್ನು ಜಾಸ್ತಿ ಮಾಡಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಇದೆಲ್ಲದರ ಜೊತೆಯಲ್ಲಿ ನಮ್ಮ ಹಾರ್ಟ್ ಸಹ ಹಾರ್ಟ್ ಪ್ರಾಬ್ಲಮ್ ಏನಿದ್ರೂ ಕೂಡ ನಿವಾರಣೆ ಮಾಡ್ಕೊಂಡು ಹೋಗುತ್ತೆ. ಒಟ್ಟಾರೆ ನಿಮಗೆ ಏನೋ ಒಂದು ರೀತಿಯ ನವ ಚೈತನ್ಯ ಸಿಗ್ತದೆ. ಮುಖ್ಯವಾಗಿ ನಿಮ್ಮ ಚರ್ಮದ ಕಾಂತಿ ಜಾಸ್ತಿ ಆಗ್ತದೆ. ಅದೇ ರೀತಿಯಲ್ಲಿ ಚರ್ಮ ಸುಕ್ಕುಗಟ್ಟುವುದನ್ನು ಕೂಡ ಇದು ತಡೀತದೆ. ಹಾಗಾಗಿ ಪ್ರತಿದಿನ ಒಂದು ಗ್ಲಾಸ್ ಫ್ರೆಶ್ ಈ ಜ್ಯೂಸ್ ಅಂದರೆ ದಾಳಿಂಬೆ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋ ಅಭ್ಯಾಸ ಮಾಡಿಕೊಳ್ಳಿ. ಖಂಡಿತವಾಗಿ ನಿಮಗೆ ಏಜ್ ಆಗ್ತಾ ಹೋದಾಗೆ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ನೀವು ನಿವಾರಿಸ್ಕೊಳ್ಬೋದು. ಸಿಂಪಲ್ ಮತ್ತು ಈಸಿ ಆಗಿರುವಂತಹ ಒಂದು ಮೆಥಡ್ ಇದು. ಯಾಕಂದರೆ ನಿಮ್ಮ ದಾಳಿಂಬೆ ಥ್ರೂಔಟ್ ಇಯರ್ ಸಿಗ್ತದೆ, ಅಂದರೆ ಯಾವುದೇ ರೀತಿ ಯಾವುದೇ ಸೀಸನ್ನಲ್ಲಿ ಕೂಡ ದಾಳಿಂಬೆ ಸಿಕ್ಕೇ ಸಿಗ್ತದೆ. ಹಾಗಾಗಿ ಇದನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮ್ಮ ಆರೋಗ್ಯ ವೃದ್ಧಿ ಆಗ್ತದೆ.
ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.